ಹಾಯ್, ನಮಸ್ಕಾರ ಫ್ರೆಂಡ್ಸ್. ಬನ್ನಿ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಬ್ಲಾಗಲ್ಲಿ ನಾನು ಸೂಜಿ ರವೆ snacks ರೆಡಿ ಮಾಡ್ತಾಯಿದ್ದೀನಿ. 1 ಕಪ್ ಸೂಜಿ ರವೆ ತೊಗೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಟಕಿ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾ,
ಸ್ವಲ್ಪ ಸೋಡಾ ಆ್ಯಡ್ ಮಾಡ್ಕೊಳ್ಳಿ.
ಮತ್ತು ಬಿಸಿಯಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿರೋದು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಆಮೇಲೆ ಸ್ವಲ್ಪ ಬಿಸಿಯಾಗಿ ಎಣ್ಣೆ ಹಾಕ್ಕೊಳ್ಳಿ. ಏಕೆಂದರೆ ಸ್ವಲ್ಪ ಅದು ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ.
ಏಕೆಂದರೆ ಇದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಈ ಎಣ್ಣೆ ಆ್ಯಡ್ ಮಾಡಿಕೊಂಡ್ರೆ ಬಿಸಿಯಾಗಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹಿಟ್ಟನ್ನು ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಚಪಾತಿ ಹಿಟ್ಟನ್ನು ಹೇಗೆ ನಾವು ರೆಡಿ ಮಾಡ್ಕೊತೀವಿ, ಸೊ ಹಾಗೆಯೇ ಇದನ್ನು ರೆಡಿ ಮಾಡ್ಕೊಬೇಕು. ಇದನ್ನು ರೆಡಿ ಮಾಡಿಕೊಂಡು ಸ್ವಲ್ಪ ಇದ್ರಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಹೀಗೆ ಉಂಡೆ ಥರ ಮಾಡಿ ಸ್ವಲ್ಪ ಟೈಮ್ ನೆನೆಯೋಕ್ಕಿಡಬೇಕು. ಇದು ನೆನೆಯೋವರೆಗೂ ಬನ್ನಿ. ಒಲೆ ಹಚ್ಚಿ ಒಲೆ ಮೇಲೆ ಬಾಣಲೆ ಇಡ್ತಾಯಿದ್ದೀನಿ. ಇವಾಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯೋವರೆಗೂ ಬನ್ನಿ. 15 ನಿಮಿಷ ಆಯಿತು. ಬನ್ನಿ ಇದನ್ನು ನಾವು ಲಟ್ಸೋಣ. ಸ್ವಲ್ಪ ಉಂಡೆಯನ್ನು ಮಾಡಿಕೊಂಡು ಚಪಾತಿ ಥರ ಲಟ್ಸ್ಕೊಳ್ಳೋಣ. ಚಪಾತಿ ಥರ ಲಟ್ಸ್ಕೊಂಡು ಇದನ್ನು ಕಟ್ ಮಾಡಬೇಕು ಪೀಸ್ ಪೀಸಾಗಿ. ನನಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡ್ಕೊತೀನಿ. ಇದನ್ನು ಲಟ್ಸಾಯಿತು. ಇವಾಗ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇವಾಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಹಾಕಿ ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಎಣ್ಣೆಯಲ್ಲಿ ಬೇಯಕ್ಕೆ ಬಿಡಬೇಕು. ನನ್ನ ಮಗಳಿಗೆ snacks ಅಂದರೆ ತುಂಬ ಇಷ್ಟ. ಅವಳು ಔಟ್ಸೈಡ್ ಹೋಗಿ ತಿಂತಾ ಇರ್ತಾಳೆ, ಚಿಪ್ಸು ಏನೇನೋ ತೊಗೊಂಬಂದು ತಿಂತಾ ಇರ್ತಾಳೆ. ಸೊ ಅದನ್ನೆಲ್ಲ ತಿಂದು ಅವಳು ಕೆಮ್ತಾ ಇರ್ತಾಳೆ. ಎಷ್ಟೋ ದಿನದ ಎಣ್ಣೆಯಲ್ಲಿ ಮಾಡಿರ್ತಾರೆ, ಅದನ್ನು ಹಾಗೆ ಇಟ್ಟಿರ್ತಾರೆ, ಮಕ್ಕಳಿಗೆಲ್ಲ ಕೊಡ್ತಾರೆ, ಮಕ್ಕಳು ಹೋಗಿ ತೊಗೊಂಡು ತಿಂತಾ ಇರ್ತಾರೆ. ಸೊ ಹಾಗಾಗಿ ಇದನ್ನು ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಆದಮೇಲೆ ಲಾಸ್ಟಲ್ಲಿ ನಾನು ಕರಿಬೇವು ಹಾಕಿ ತೊಗೊತೀನಿ.
ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಈ ಕಲರ್ ಆವಾಗವಾಗ ಇದನ್ನು ಹೀಗೆ ಮಾಡ್ತಾ ಇರಬೇಕು. ನಾವು ಹಾಗೆ ಬಿಟ್ಟರೆ ಒಂದು ಸೈಡ್ ಅಷ್ಟೇ ಬೇಯುತ್ತೆ. ಎರಡು ಕಡೆ ಬೇಯಬೇಕಂದ್ರೆ ಇದನ್ನು ಸ್ವಲ್ಪ ಹಾಗೆ ಊಟ ಮಾಡ್ತಾ ಇರಬೇಕು. ಇವಾಗ ಕರಿಬೇವು ಹಾಕಿದ್ದೀನಿ, ಇದನ್ನು ತೊಗೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.